ನೋಡಿ ಫ್ರೆಂಡ್ಸ್, ಹಿಂಗಿರೋವು ಹಿಂಗಿರೋ ಕೊತ್ತಂಬರಿ ಬೀಜ ಒಯ್ತೀವಿ ನಾವು. ಸಿಲ್ಕೆ ಕೊತ್ತಂಬರಿ ಬೀಜ ಎಲ್ಲ ಒಂತಕ್ಕೆ ಇಕ್ಕಿದ್ದೀನಿ ನೋಡಿ. ಹಿಂಗಿರೋ ನೆಲ ನೀಟಾಗಿ ಎಲ್ಲ ಕೆತ್ತಿ ನಯಸ್ ಮಾಡಿ ಹಸ್ನು ಮಾಡಿ ಕೊತ್ತಂಬರಿ ಬೀಜ ಒಯ್ತೀವಿ, ತೋರಿಸ್ತೀನಿ ನೋಡ್ರಿ. ನೋಡಿ, ಈ ಥರ ಹಿಂಗೆಲ್ಲ ಕೆತ್ಕೋಬೇಕು. ಕೊತ್ತಂಬರಿ ಬೀಜ ಒಯ್ಯೋಕ್ಕೆ ಎಲ್ಲ ಮಡಿ ಮಾಡ್ಕೋಬೇಕು. ಎಲ್ಲ ರೆಡಿ ಮಾಡ್ಕೊಂಡು ಹಿಂಗೆಲ್ಲ ಕೊಚ್ಕೊಂಡು ಈ ರೀತಿ ಇರೋದನ್ನ ಎಲ್ಲ ಹಿಂಗೆ ರೆಡಿ ಮಾಡಿದ್ರೆ ಹಸ್ನಾಗ್ತೈತೆ ನೆಲ. ಆಮೇಲೆ ಕೆತ್ಬಿಟ್ಟು ಹುಲ್ಲೆಲ್ಲ ಆಯ್ದಾಕ್ಬಿಟ್ಟು ಈ ಥರ ಎಲ್ಲ ಕಲ್ಲು ನೋಡ್ರಿ ಏನು ಸೌಂಡ್ ಮಾಡ್ತವೆ. ಕಲ್ಲು ನೆಲ, ದಿನ್ನೆ ನೆಲ ಇದು. చాలా ರಿಸ್ಕ್ ಇರ್ತೈತಿ ಇದ್ರ ಕೆಲಸ ಮಾಡೋದು. ಅಂತನೆಲ್ಲನೇ ನೀಟ್ ಮಾಡ್ಕೊಂಡು ಎಲ್ಲ ರೆಡಿ ಮಾಡ್ಕೊಂತೀವಿ. ಈಗ ಬೆಳಗ್ಗೆಯಿಂದ ನಾಗರ ಮಾಡಿ ಹೂವು ಕಟ್ಕೊಟ್ಟು ತಿರ್ಗಾ ಮತ್ತೆ ಆರು ಗಂಟೆಗೆ ಹೊಲ್ತಕ್ಕೆ ಬಂದಿದ್ದೀವಿ ಈಗ. ನೋಡಿ, ಕಟ್ ಮಾಡಿ. ನೋಡಿ ಸ್ನೇಹಿತರೆ, ನೆಲ ಎಲ್ಲ ರೆಡಿ ಆಗೈತೆ. ನೆಲ ಇದೆ, ನೆಲ ಎಲ್ಲ ರೆಡಿ ಮಾಡಿದ್ದೀವಿ. ಹುಲ್ಲೆಲ್ಲ ಹಸ್ನಾಗೈತೆ, ಎಲ್ಲ ಕೆತ್ತಿ ರೆಡಿ ಮಾಡ್ಕೊಂಡಿದ್ದೀನಿ. ಇವಾಗ ಬೀಜ ಚೆಲ್ತಿದ್ದೀನಿ ನೋಡಿ. ನೀವು ಈ ಥರ ಒಯ್ಕೊಳ್ರಿ, ಒಂದೊಂದೇ ಮಾಡಿ. ನೋಡಿ ಸ್ನೇಹಿತರೆ, ನೋಡಿ ಸ್ನೇಹಿತರೆ, ಹಿಂಗೆಲ್ಲ ಮಣ್ಣು ಮುಚ್ಚಬೇಕು, ಹಿಂಗೆ ಬಾರ್ಸ್ಕೋಬೇಕು ಎಲ್ಲ. ಹಿಂಗೆ ಬಾರ್ಸ್ಕೊಂಡು ಎಲ್ಲ ಹಿಂಗೆ ಹಿಂಗೆ ಮುಚ್ಚಬೇಕು ಮಣ್ಣು. ಮಣ್ಣೆಲ್ಲ ಮುಚ್ಚಿ ರೆಡಿ ಮಾಡಿ ಆಮೇಲೆ ನೀರು ಕೊಟ್ಟರೆ, ನೀರೆಲ್ಲ ಇಕ್ಬಿಟ್ರೆ ಚೆನ್ನಾಗಿ ಬೀಜ ಉಟ್ಕೊಂತೈತೆ. ನೋಡಿ, ಇದೇ ಥರ ನೀವು ಹಿಂಗೆಲ್ಲ ಮಡಿ ಮಾಡ್ಕೊಂಡು ಮುಚ್ಚಾಕ್ರಿ, ಚೆನ್ನಾಗಿ ಬೀಜ ಬರ್ತೈತೆ. ಒಳ್ಳೆ ಬೀಜ ತಂದಿಕ್ಕಳ್ರಿ ಮಾರ್ಕೆಟ್ಗೆ ಹೋಗಿ. ಒಂದೊಂದೇ ಮಡಿ ಒಯ್ಕೊಂತ ಇರ್ರಿ. ಯಾರು ಕೊತ್ತಂಬರಿ ಸೊಪ್ಪು ತರ್ತಾರೋ ನೋಡೋಣ ತಾಮಾನಿ ಎಂಬುದು ಇದಿರಲ್ಲ. ಒಂದೊಂದು ಟೈಮ್ನಾಗ ಹತ್ತು ರೂಪಾಯಿ ದುಡ್ಡಿರಲ್ಲ, ಒಂದೊಂದು ಟೈಮ್ನಾಗ ಐನೂರು ರೂಪಾಯಿ ಇರ್ತೈತೆ, ಚಿಲ್ಲರೆ ಇರಲ್ಲ. ಆ ಟೈಮ್ನಾಗೆಲ್ಲ ಈ ರೀತಿ ಸೊಪ್ಪು ಬೇಕಾಗ್ತೈತೆ ಹಿಂಗೆ ಮಾಡ್ಕೊಂಡ್ರೆ ಹೊಲ್ಗಳಾಗಿ. ನೋಡಿ ಸ್ನೇಹಿತರೆ, ಕೊತ್ತಂಬರಿ ಬೀಜ ಎಲ್ಲ ಒಯ್ಯೋದಾಗೈತೆ. ನೀವು ಇದೇ ರೀತಿ ನೀವು ಇದೇ ರೀತಿ ಯಾವಾಗ್ಲೂ ಒಂದೊಂದೇ ಮಾಡಿ ಕೊತ್ತಂಬರಿ ಸೊಪ್ಪು ಒಯ್ತಾ ಇದ್ರೆ ಗಂಡಸ್ರಿಗೆ ಹಿಂಸೆ ಕೊಡೋದಿರಲ್ಲ. ಸಂತೆಗೆ ಮಾರ್ಕೆಟ್ನಾಗೆ ಸೊಪ್ಪು ತರ್ತಾರೆ, ಮತ್ತೆ ಬರ್ತೀರ ಹಂಗೆ ಹಿಂಗೆ ಅಂತ ಏನು ಅಂಬೋದಿರಲ್ಲ. ಅದಕ್ಕೋಸ್ಕರ ಒಂದೊಂದೇ ಮಡಿ ಒಯ್ಕೊಂಡ್ರೆ ನಿಮಗೂ ಹತ್ತು ರೂಪಾಯಿ ಸೊಪ್ಪಿಗೋಸ್ಕರ ಹೋದರೆ ನೂರು ರೂಪಾಯಿ ಸೊಪ್ಪು ಉಳಿತೈತೆ. ಇದೇ ಥರ ಒಂದೊಂದೇ ಮಾಡಿ ನೀವು ರೆಡಿ ಮಾಡ್ಕೊಳ್ರಿ, ಗಂಡಸ್ರಿಗೆ ಎಲ್ಪ್ ಆಗ್ತೈತೆ. ಬಾಯ್. ಕೊತ್ತಂಬರಿ ಬೀಜ ಒಯ್ಯವಾದು ಇವಾಗ ಎಲ್ಲ ಪಟ್ಟದ ಹೂವು ಬಿಡಿಸ್ತೀವಿ ನೋಡ್ರಿ. ಇದೇ ಥರ ಹಿಂಗೆಲ್ಲ ಬಿಡಿಸ್ಕೊಂಡು ಹೋಗ್ತೀವಿ ನೋಡಿ. ಎಲ್ಲ ಗಿಡ ತುಂಬ ಏನು ತುಂಬ ಹೂವು ಬಂದ್ಬಿಟ್ಟೈತೆ. ನಮ್ಮ ಮನೆ ಪೂಜೆಗೆಲ್ಲ ಇವೇ ಹೂವು. ಇವಾಗ ಎರಡು ಬಾರ್ ಹೂವು ಅದು, ಇವತ್ತು ಎರಡು ಬಾರ್, ನೆನ್ನೆ ಎರಡು ಬಾರು. ನೋಡಿ, ಇದೇ ಥರ ಇದೆ ಹೂವು.
ನೋಡ್ರಿ ಏನು ಸೂಪರಾಗಿ ಇದಾವೆ. ಕೊತ್ತಂಬರಿ ಬೀಜ ಒಯ್ಯೋದಾದ್ಮೇಲೆ ಈ ಹೂವಂತಾಗೆ ಐವತ್ತು ರೂಪಾಯಿ ದುಡ್ಡು ಹುಟ್ಟೈತೆ ಇದ್ರಾಗೇನೆ. ಒಂದೇ ಗಿಡ ಇರೋದು ನಮ್ಮದು. ಅದು ದೇಕಿಲಿ ಎಲ್ಪ್ ಮಾಡ್ತೈತೆ. ಏನು ಮಾಡಿರು ನಾವು ಏನಾದರೂ ಮನ್ಸು ಪೂರ್ತಿ ಕೈ ಇಕ್ಕಿರೆ ಏನಾದರೂ ದೇವ್ರು ಒಂದು ಒಳ್ಳೇದು ಮಾಡೇ ಮಾಡ್ತಾನೆ. ನಂಬಿಕೆಯಿಂದ ಕೆಲಸ ಹಿಡಿದ್ರೆ ಉಳಿತಾಯ ಮಾಡೇ ಮಾಡ್ತಾನೆ. ನೋಡ್ರಿ, ದೇವ್ರ ಮೇಲೆ ನಂಬಿಕೆ ಇಡಿ, ಒಳ್ಳೆ ಕೆಲಸ ಮಾಡಿರಿ, ಒಳ್ಳೆ ಬುದ್ಧಿಯಿಂದ ಮಾಡಿರಿ, ನಿಮಗೆ ಎಲ್ಲ ಒಳ್ಳೇದಾಗ್ತೈತೆ. ಯಾರಿಗೂ ಕೇಡು ಬಯಸ್ಬೇಡ್ರಿ, ಎಲ್ಲ ಒಳ್ಳೇದಾಗಲಿ ಅಂತ ಎಲ್ಲರಿಗೂ ಒಳ್ಳೇದೇ ಬಯಸ್ರಿ. ಹ್ಞೂ ಹೊಲ್ತಗಳಿಂದ ಮನೆ ತಕ ಬಂದ್ವಿ. ಆಲೆ ಪುಟಕ್ದು ಹೂವು ಕಟ್ಕೊಂತ ಇದ್ದೀನಿ. ಬೆಳಿಗ್ಗೆಯಿಂದ ಎಷ್ಟು ಕೆಲಸ ಮಾಡಿದ್ದೀವಿ ನಾವು. ನಾಗರು ಮಾಡಿ ಪೂಜೆ ಮಾಡಿ ಹೋಗಿ ತಿರ್ಗಿ ಹೂವು ಬಿಡಿಸ್ಕೊಬಂದು ಬಂದು ತಿರ್ಗಾ ಹೂವು ಕಟ್ಟಿ ಎಲ್ಲ ತಿರ್ವಿಕ್ಕಿ ತಿರ್ಗಿ ಹೊಲ್ತಕ್ಕೆ ಹೋಗಿ ತಿರ್ಗೋಗಿ ಕೊತ್ತಂಬರಿ ಬೀಜ ಒಯ್ದು ಎಲ್ಲ ಮಡಿ ಮಾಡಿ ತಿರುಗಿ ಬಂದು ಈಗ ಹೂವು ಕಟ್ತಿದ್ದೀವಿ. ಇವಾಗ ಇವನ್ ಕಟ್ಟಿಕ್ಕೆ ಅಡುಗೆ ಮಾಡ್ಕೊಂಡು ಊಟ ಮಾಡ್ಬೇಕಾದ್ರೆ ಒಂಬತ್ತು ಗಂಟೆ ಆಗ್ತೈತಿ. ಒಬ್ಬ ಮನುಷ್ಯರು ಎಷ್ಟು ಕೆಲಸ ಮಾಡ್ಬೇಕು ನಾವು, ಒಂದು ಕ್ಷಣ ಬಿಡ್ವಿರಲ್ಲ ನಮಗೆ. ಸ್ನೇಹಿತರೆ, ಎಲ್ಲ ನೋಡ್ದಾರಲ್ಲ, ಸುಮ್ಮನೆ ನೋಡಬೇಡ್ರಿ, ಲೈಕ್ ಮಾಡಿರಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. ಬಾಯ್.